ಆನಂದ ಮಹಾಸ್ವಾಮಿಗಳ ಸ್ವಾಮಿಗಳು ಇವರನ್ನ ಆ, ಗ್ರಾಮದ ಯುವಕರಾದಂತಹ ಶ್ರೀ ಯುವ ಧುರೀಣರಾದಂಥ ಸಿದ್ದಾರೂಢ ಕಮ್ತಿಯವರು ಹಾಗೂ ಬಸವರಾಜ್ ಪಾಶಿ ಅವರು ಸತ್ಕಾರ ಮಾಡಿ ಈ ವೇದಿಕೆಗೆ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಬೇಕಾಗಿರುವಂತ ಆ, ಮಧುಬಾವಿ ಅವರು, ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಕೇಂದ್ರ ಬಿಂದುಗಳಾದಂಥ ಬಿ ಎಸ್ ಮಧುಬಾವಿ ಅವರಿಗೆ ಆ, ನವೀನ್ ಕಮ್ತಿ ಅವರು ಹಾಗೂ ಜಡಪ್ಪ ಕುರಿ ಅವರು ಸತ್ಕಾರ ಮಾಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಚರ್ಮ ರೋಗ ತಜ್ಞರು ಇವರನ್ನ ಆ, ನಮ್ಮ ಸ್ಥಳೀಯ ನಮ್ಮ ಸ್ಥಳೀಯ ಆಶಾ ಕಾರ್ಯಕರ್ತೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ. ಡಾಕ್ಟರ್ ಎಸ್ ಎ ಕಮತ್, ಹೃದಯ ರೋಗ ತಜ್ಞರು, ಗೋಕಾಕ್. ಡಾಕ್ಟರ್ ಇಮ್ರಾನ್ ಅಂಬಿಯವರು ಪ್ರ- ಈ ಕಾರ್ಯಕ್ರಮದಲ್ಲಿ ಸಹಭಾಗಿತ್ವವನ್ನು ಪಡೆದಿರ್ಕೊಂಡ್ರು ಪಡೆದಿರ್ಕೊಂಡಿರುವಂತ ಲಯನ್ಸ್ ಕ್ಲಬ್ ಗೋಕಾಕ್ ಇದರ ಎಚ್ ಬಿ ಪಾಟೀಲ್ ಸರ್. ಇದು ಬೃಹತ್ ಆರೋಗ್ಯ ಶಿಬಿರ. ಯಾಕಂದ್ರೆ ಮುಖ್ಯವಾಗಿ ಎಲ್ಲ ಭಾಗ್ಯಗಳಿಗಿಂತ ಆರೋಗ್ಯ ಭಾಗ್ಯ ಬಹಳ ಮುಖ್ಯವಾಗಿರುವಂಥದ್ದು. ಅದಕ್ಕಾಗಿ ನಾಗರಿಕರ ಒಂದು
ವಂದನಂ ಜಶಬ್ದಾಯ ಗುರುರೂಪಾಯ ಮಂಗಲಂ ಸತ್ಯಾಯ ಶುದ್ಧಚರಿತಾಯ ಶ್ರೀ ಜಡಿಸಿದ್ಧಾಯ ಶುಭಮಂಗಲಂ ಶುಭಮಂಗಲಂ. ಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುದೈವ ಪವಾಡ ಪುರುಷ ಜಗತ್ತಲ್ಲೇ ಪ್ರಸಿದ್ಧವಾದ ಜಗದ್ಗುರು ಜಡಸಿದ್ದೇಶ್ವರ ಯೋಗೇಂದ್ರ ಮಹಾಶಿವಗಳ ನನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ರೂವಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಿ ಎಸ್ ಮಧುಬಾವಿ ಸಾಹೇಬರವರೇ, ಕಣ್ಣಿನ ನುರಿತ ವೈದ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಕೋಲಾರ್ ಸರ್ ಅವರೇ, ಚೌಧರಿ ಸರ್ ಅವರೇ, ಹೃದಯ ರೋಗ ತಜ್ಞರಾಗಿರ್ತಕ್ಕಂಥ ಕಮತ್ ಸರ್ ಅವರೇ, ಮುರುಗೋಡ್ ಸರ್ ಅವರೇ, ಅಂಬಿ ಸರ್ ಅವರೇ, ಮೂಡಲಗಿ ಗೋಕಾಕ್ ತಾಲೂಕಿನ ಎಲ್ಲ ನುರಿತ ವೈದ್ಯ ಅಧಿಕಾರಿಗಳೇ, ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗುರುರಾಜ್ ಪಾಟೀಲ್ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾತನಾಡೋದಕ್ಕಿಂತ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಭಾಳ ಅವಶ್ಯವಾಗಿರ್ತಕ್ಕಂಥದ್ದು, ತೋರಿಸ್ಕೊಳ್ಳುವಂಥದ್ದು. ವಿಶೇಷವಾಗಿ ಎಲ್ಲ ಸಂಪತ್ತಿಗಿಂತ ದೊಡ್ಡದಾಗಿರ್ತಕ್ಕಂಥ ಸಂಪತ್ತಂದರೆ ಅದು ಆರೋಗ್ಯ ಸಂಪತ್ತು ಅಂತೇಳಿ ಹೇಳ್ತಾ ಬರ್ತಾರೆ. ಆರೋಗ್ಯ ಸಂಪತ್ತಿಗಿಂತ ಯಾವ ಸಂಪತ್ತಿದ್ರೂ ವ್ಯರ್ಥ. ಸಿರಿ ಇರಲಿ, ಸಂಪತ್ತು ಇರಲಿ, ಐಶ್ವರ್ಯ ಇರಲಿ, ಏನೇ ಇದ್ರೂ ಸಹ ಆರೋಗ್ಯ ಒಂದು ಇರದೇ ಇದ್ದರೆ ಏನಿದ್ರೂ ವ್ಯರ್ಥ ಅಂತೇಳಿ ಹೇಳ್ತಾ ಬರ್ತಾರೆ. ಅದಕ್ಕೆ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕಂದ್ರೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ ನಾವು ಉಣ್ಣುವಂಥ ಆಹಾರದಾಗಿರ್ಬೋದು, ಪದಾರ್ಥಗಳಾಗಿರ್ಬೋದು, ಆ ಪದಾರ್ಥಗಳಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಔಷಧೋಪಚಾರ ಹಾಕೋದ್ರಿಂದ ಕುಡಿಯುವ ನೀರನ್ನ ಹಿಡ್ಕೊಂಡು ಎಲ್ಲವೂ ಸಹ ಕಲುಷಿತವಾಗಿರೋದ್ರಿಂದ ಆರೋಗ್ಯದ ಕಾಪಾಡ್ಕೋಬೇಕಾಗಿತ್ತಂದರೆ, ಭಾಗ್ಯವನ್ನು ಕಾಪಾಡ್ಕೋಬೇಕಾಗಿತ್ತಂದರೆ ಅದ್ರ ಜೊತೆಗೆ ವೈದ್ಯಾಧಿಕಾರಿಗಳು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ವೈದ್ಯೋ ನರ ಹರಿ ಅಂತೇಳಿ ಹೇಳ್ತಾ ಬರ್ತಾರೆ. ವೈದ್ಯ ಅಂದರೆ ಹರಿ ಅಂತೇಳಿ ಹೇಳ್ತಾ ಬರ್ತಾರೆ, ವಿಷ್ಣು ಅಂತೇಳಿ ಹೇಳ್ತಾ ಬರ್ತಾರೆ ಶಾಸ್ತ್ರದೊಳಗೆ. ಅಂದರೆ ನಾವು ದೇವರನ್ನ ಎಷ್ಟು ನಂಬ್ತೇವೆ ಅಷ್ಟೇ ವೈದ್ಯರನ್ನು ಸಹ ನಂಬ್ತೇವೆ ಅಂತೇಳಿ ಶಾಸ್ತ್ರದೊಳಗೆ ಹೇಳ್ತಾ ಬರ್ತಾರೆ. ಅದಕ್ಕೆ ನೋಡಿ, ನಾವು ಯಾವ ಒಬ್ಬ ವ್ಯಕ್ತಿಯನ್ನ ಹಾಸ್ಪಿಟ್ಲಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದೊಳಗೆ ಹೇಳ್ತೇವೆ, ಡಾಕ್ಟರ್ ಹೇಳ್ತೇವೆ, ನೀವೇ ದೇವ್ರಿದ್ದಂಗೆ, ನೀವೇ ಕಾಪಾಡಬೇಕು, ಏನಾರ ಮಾಡಿ ಉಳಿಸ್ಕೊಡ್ರಿ ಅಂತೇಳಿ ನಾವೆಲ್ಲ ಕೇಳ್ಕೊತೇವೆಲ್ಲ. ಆ ರೀತಿಯಾಗಿರ್ತಕ್ಕಂಥವ್ರು ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಬಂದು ಎಲ್ಲ ನಮ್ಮ ಮಧುಬಾವಿ ಸಾಹೇಬರ ಮುಂದಾಳತ್ವದೊಳಗೆ ಇವತ್ತು ಕಣ್ಣಿನ ವೈದ್ಯಾಧಿಕಾರಿಗಳಾಗಿರ್ಬೋದು, ಶಸ್ತ್ರಚಿಕಿತ್ಸೆಯ ವೈದ್ಯಾಧಿಕಾರಿಗಳಾಗಿರ್ಬೋದು, ಚರ್ಮ ರೋಗದ ವೈದ್ಯಾಧಿಕಾರಿಗಳಾಗಿರ್ಬೋದು, ಇನ್ನೂ ಅನೇಕವಾಗಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಇವತ್ತು ಮೂಡಲಗಿ ಮತ್ತು ಗೋಕಾಕ್ ತಾಲೂಕಿನ ವೈದ್ಯಾಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ ಅಂದರೆ ನಮ್ಮೆಲ್ಲರ ಸುದೈವ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು, ಕಣ್ಣಿನ ಏನೇ ಇದ್ರೂ ಸಹ ಅದು ಮಿರಜಕ್ಕೆ ಕರ್ಕೊಂಡು ಹೋಗುವಂಥದ್ದನ್ನು ಸಹ ಆಮ್ಯಾಗ ಹೇಳ್ತಾರೆ. ಅಲ್ಲಿ ಸಹ ಆಪರೇಷನ್ ಮಾಡಿಸುವಂಥ ಕೆಲಸವನ್ನು ಸಹ ಮಾಡ್ತಾರೆ. ಇನ್ನೂ ಅನೇಕವಾಗಿರ್ತಕ್ಕಂಥ ಏನು ರೋಗದ ಏನು ಆದವು ಅವನ್ನೆಲ್ಲವನ್ನು ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ಗ್ರಾಮದಲ್ಲಿ ವೈದ್ಯರು ಆಗ್ಯಾರಪ್ಪ ಅಂದರೆ ಅದ್ರ ಉಪಯೋಗ ಆಗಬೇಕಲ್ಲ. ನಮ್ಮ ಮಧುವಾಯ ಡಾಕ್ಟ್ರು ಗ್ರಾಮದೊಳಗೊಬ್ಬರು ವೈದ್ಯರು ಅದಾರಪ್ಪ ಅಂದ್ರೆ ಅದ್ರದ್ದು ಏನಾರ ಸಮಾಜಕ್ಕೆ ಉಪಯೋಗ ಆಗಬೇಕಲ್ಲ, ಊರಿಗೆ ಏನಾರ ಉಪಯೋಗ ಆಗಬೇಕಲ್ಲ. ಆ ದೃಷ್ಟಿ ಇಟ್ಕೊಂಡು ಇವತ್ತು ಮಧುವಾಯ ಸಾಹೇಬ್ರು ಏನು ಮಾಡಿದ್ರಪ್ಪ ಅಂದರೆ ನಮ್ಮ ಊರಿಗೆ ಏನಾರ ಒಂದು ಕೊಡುಗೆ ಆಗಬೇಕಲ್ಲ, ಕೊಡುಗೆ ಏನಾರ ಮಾಡಬೇಕಲ್ಲ. ಕೊಡುಗೆ ಅಂದರೆ ದುಡ್ಡು ಕೊಟ್ಟರೆ ಮುಖ್ಯವಲ್ಲ, ಸಂಪತ್ತು ಕೊಟ್ಟರೆ ಮುಖ್ಯವಲ್ಲ, ಎಲ್ಲಕ್ಕಿಂತ ಸಂಪತ್ತು ಅಂದರೆ ಅದು ಆರೋಗ್ಯ ಸಂಪತ್ತು. ಆ ಆರೋಗ್ಯ ಸಂಪತ್ತು ಅವಶ್ಯ ಇದೆ ಅಂತೇಳಿ ಇವತ್ತು ಅವರ ಸಹಪಾಠಿಯಾಗಿರ್ತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳನ್ನು ಕೂಡಿಸಿಕೊಂಡು ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗುರುರಾಜ್ ಪಾಟೀಲರಾಗಿರ್ಬೋದು, ರಾಜೀವ್ ವಾಲಿ ಆಗಿರ್ಬೋದು, ಬಸವರಾಜ್ ವಕೀಲರಾಗಿರ್ಬೋದು, ಆಮ್ಯಾಗ ಸಿದ್ದಾರೂಢ ಕಮತಿ ಆಗಿರ್ಬೋದು, ಮಹಾದೇವ ಆರೋಗ್ಯರಿ ಆಗಿರ್ಬೋದು, ಜಿಡಾಪ ಕುರಿ ಆಗಿರ್ಬೋದು, ಸಿದ್ದಪ್ಪ ದೇವರ ಮನೆ ಆಗಿರ್ಬೋದು, ಇನ್ನೂ ಅನೇಕ ಯುವಕರು ಕೂಡಿಸಿಕೊಂಡು ಮುಂದಾಳತ್ವದೊಳಗೆ ಕೂಡಿಸಿ ಒಮ್ಮೆ ಕಾರ್ಯಕ್ರಮ ಮಾಡಿ ಒಳಗೆ ಎಲ್ಲರೂ ಭಾಗಿಯಾಗೋಣ. ಯಾಕಂದರೆ ಪ್ರತಿಯೊಬ್ಬರಿಗೆ ಒಂದೊಂದು ರೋಗ ಇರ್ತವೆ, ಇಲ್ಲ ಅಂತೇನಿಲ್ಲ. ಅವ್ರ ಜೊತೆಗೆ ಚರ್ಮ ರೋಗದವ್ರನ್ನು ಕರೆಸಿದ್ದಾರೆ. ಯಾಕಂದ್ರೆ ಅವಶ್ಯವಾಗಿರ್ತಕ್ಕಂಥದ್ದು ನೀರಿನ ಕಲ್ಮಶವಾಗಿರ್ಬೋದು. ಆ ದೃಷ್ಟಿ ಇಟ್ಕೊಂಡು ಇವತ್ತಿನ ದಿವಸ ಆರೋಗ್ಯ ತಪಾಸಣೆಯನ್ನು, ಯಾಕೆ ಇನ್ನೂ ಹೆಚ್ಚಿನ ಜನ ಬರ್ತಿದ್ರು, ಹೊಳಿ ಬರೋದ್ರಿಂದ ಬಂದ್ರಿಂದ ತಿಗಡಿ ಜನ, ಇನ್ನೂ ಲಕ್ಷ್ಮೇಶ್ವರ ಜನ ಈಗ ಬರಾಕತ್ತಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಅದಕ್ಕೆ ಆರೋಗ್ಯ ಕಾಪಾಡ್ಕೊಳ್ಳೋ ಅವಶ್ಯವಾಗಿರ್ತಕ್ಕಂಥದ್ದು. ಅಂಥ ಕೆಲಸವನ್ನು ನಮ್ಮ ಊರಿನ ಎಲ್ಲ ಹಿರಿಯರು ಮಧುವಾಯ ಡಾಕ್ಟರ್ ಸಾಹೇಬ್ರ ಜೊತೆ ಕೂಡಿಕೊಂಡು ಭಾಳ ಪರಿಶ್ರಮವನ್ನು ಪಟ್ಟಿದ್ದಾರೆ. ಅಂತ ಕೃಪೆ ಅಂತ ಪರಿಶ್ರಮಕ್ಕೆ ಫಲ ಆಗಬೇಕಾಗಿತ್ತಂದರೆ ಎಲ್ಲರ ಪ್ರಯತ್ನ ಭಾಳ ದೊಡ್ಡದಾಗಿರ್ತಕ್ಕಂಥದ್ದು. ಎಲ್ಲರೂ ಸಹ ಆರೋಗ್ಯ ತಪಾಸಣೆಯನ್ನು ಭಾಗಿಯಾಗೋಣ ಅಂತಕ್ಕಂಥ ಮಾತು ಹೇಳ್ತಾ, ಯಾಕಂದರೆ ಕಣ್ಣಿನ ಭಾಳ ಅವಶ್ಯವಾಗಿರ್ತಕ್ಕಂಥದ್ದು, ಕಣ್ಣು, ಹಾರ್ಟು, ಚರ್ಮ ಇವು ಭಾಳ ಅವಶ್ಯವಾಗಿರ್ತಕ್ಕಂಥದ್ದು, ಎಲ್ಲರಿಗೂ ಇರ್ತಕ್ಕಂಥದ್ದೇ ಇದು. ಅದ್ರ ಜೊತೆಗೆ ಮೊಣಕಾಲು ನೋವು ಅವು ಸಹ ಇರತಕ್ಕಂಥವು. ಅವೆಲ್ಲವನ್ನ ಇವತ್ತು ನಾವು ಗೋಕಾಕ್ ಹೋಗ್ಬೇಕಾಗಿತ್ತಂದ್ರೆ ಮೂಡ್ಲಿ ಹೋಗ್ಬೇಕು, ಬೆಳಗಾವಿ ಹೋಗ್ಬೇಕಂದ್ರೆ ಆಗೋದಿಲ್ಲ. ಅಂಥ ಕೆಲಸವನ್ನ ನಮ್ಮ ಊರಿನ ಎಲ್ಲ ಯುವಕರು ಕೂಡಿಕೊಂಡು ಮಧುಬಾವಿ ಸಾಹೇಬ್ರ ಜೊತೆಗೆ ಮಾತಾಡಿಕೊಂಡು ನಮ್ಮ ಬಸವರಾಜ್ ವಕೀಲರಾಗಿರ್ಬೋದು, ರಾಜು ವಾಲಿ ಆಗಿರ್ಬೋದು, ಆಮ್ಯಾಗ ಇನ್ನೂ ಅನೇಕವಾಗಿರ್ತಕ್ಕಂಥವ್ರು ಕೂಡಿಕೊಂಡು ಅವರ ಕಾಡಿ ಬೇಡಿ ಕರ್ಕೊಂಡ್ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ನಿಟ್ಟಿನೊಳಗೆ ಅದರೆಲ್ಲ ಉಪಯೋಗವನ್ನು ತೆಗೆದುಕೊಳ್ಳೋಣ ಅಂತಕ್ಕಂಥ ಮಾತಾಡ್ತಾ ಮಾತನಾಡ್ತವ್ರು ಭಾಳ ಐತಿ. ಅದಕ್ಕಿಂತ ಮೊದಲ ಎಲ್ಲರೂ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಳ್ಳೋಣ ಅಂತಕ್ಕಂಥ ಮಾತೇಳಿ ಈ ಕಾರ್ಯಕ್ರಮ ಯಶಸ್ವಿ ನಡೀಲಿ ನಡೀಲಿ ಅಂತಕ್ಕಂಥ ಮಾತಾಡ್ತಾ ಸಾಹೇಬ್ರು ಇನ್ನೊಂದು ಮಾತು ಹೇಳಿದ್ರು, ನಾವೇನೋ ರಕ್ತ ದಾನ ಶಿಬಿರವನ್ನು ಇಟ್ಕೋಬೇಕು ಅಂತೇಳಿ ಮಾಡಿದ್ವಿ ಅಂತ ಹೇಳಿದ್ರು. ನಾವು ಹೇಳಿದ್ವಿ ಹೊಳಿ ಬರಾಕತ್ತೈತಿ, ಬಂದು ಇಳ್ದೈತಿ, ಈಗ ಸದ್ಯ ಬ್ಯಾಡ್ರಿ, ಮತ್ತೊಮ್ಮೆ ಬೇಕಾರೆ ನೀವು ರಕ್ತದ ದಾನ ಶಿಬಿರವನ್ನ ಇಟ್ಕೊಳ್ಳೋಣ ಅನ್ನೋ ಮಾತನ್ನ ಹೇಳಿದೇವೆ. ಮುಂದಿನ ದಿನದೊಳಗೆ ಮತ್ತೆ ರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಳ್ಳುವಂಥದ್ದು. ಆಮೇಲೆ ಮತ್ತೊಬ್ರು ಹೇಳಿದ್ರು ಹಲ್ಲಿನ ಬಗ್ಗೆ ಅಂತೇಳಿ ಹೇಳಿದ್ರು. ಇನ್ನೂ ಮತ್ತೊಮ್ಮೆ ಇಡುವಂಥ ಕೆಲಸ ನಮ್ಮ ಮದ್ವಾಯಿ ಸಾಹೇಬರ ಮುಂದಾಳತ್ವದೊಳಗೆ ಮಾಡೋಣ ಅಂತಕ್ಕಂಥ ಮಾತೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತಕ್ಕಂಥ ಮಾತೇಳಿ ತಮ್ಮೆಲ್ಲರಿಗೆ ಶುಭ ಕೋರಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತೈತೆ.
ಎಲ್ಲ ಸಂಪತ್ತಿಗಿಂತ ಆರೋಗ್ಯ ಸಂಪತ್ತು ಬಹಳ ದೊಡ್ಡದು. ಅದನ್ನು ಕಾಪಾಡಿಕೊಳ್ಳೋದು ಈಗಿನ ಒಂದು ವೇಳೆಯಲ್ಲಿ ಬಹಳ ಸೂಕ್ತ ಅನ್ನೋ ಮಾತನ್ನ ಪೂಜ್ಯರು ತಮ್ಮ ಆಶೀರ್ವಚನದಲ್ಲಿ ನಮ್ಮೆಲ್ಲರಿಗೆ ತಿಳಿಸಿದ್ದಾರೆ. ಅವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ತಪಾಸಣೆಗೆ ಬಂದಿರುವಂಥ ಸಾರ್ವಜನಿಕರು ತಮ್ಮ ಹೆಸರನ್ನ ಅಲ್ಲಿ ನೋಂದಾಯಿಸಬೇಕು. ಅವರು ಯಾವ ರೂಮಿಗೆ ಹೇಳ್ತಾರಲ್ಲ ಆ ರೂಮಿಗೆ ನೀವು ಹೋಗಬೇಕು. ಈಗ ಪೂಜ್ಯರಿಂದ ಕಣ್ಣಿನ ತಪಾಸಣಾ ಕೊಠಡಿಗೆ ಉದ್ಘಾಟನೆಯೊಂದಿಗೆ ಅವರ ತಪಾಸಣೆ ಆಗುತ್ತೆ. ಹೃದಯ ಇದ್ರೆ ಆ ಹೃದಯ ಒಂದು ತಪಾಸಣೆ ಕಾರ್ಯ ನಡೆಯುತ್ತೆ. ಅದನ್ನ ಪೂಜ್ಯರು ಈಗ ಮಾಡಿಸ್ಕೊಳ್ತಾ ಇದ್ದಾರೆ. ದಯಮಾಡಿ ಎಲ್ಲ ಕೊಠಡಿಗಳೊಂದಿಗೆ ಆಯಾ ವೈಜ್ಞಾನಿಕ ಆಯಾ ವಿಭಾಗಗಳೊಂದಿಗೆ ಇಲ್ಲಿ ಸಾಯಂಕಾಲದವರೆಗೆ.